ಹಲೋ ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಹುಬ್ಬಳ್ಳಿ ತಾಲೂಕು ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾಲೂಕು ಪಂಚಾಯತಿ ಕ್ಷೇತ್ರದ ಅಂಚಿಟಗಿರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಅಂಚಿಟಗಿರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ತಾಲೂಕು ಪಂಚಾಯತಿ ಕ್ಷೇತ್ರದ ಭಾರತೀಯ ರಾಷ್ಟ್ರ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿ ಮತ್ತು ಮೂರುವರೆ ವರ್ಷ ಅವಧಿಯಿಂದ ಮಾಜಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವರು ಶ್ರೀಮತಿ ಲಕ್ಷ್ಮಿ ಯಲ್ಲಪ್ಪ ಶಿವಳ್ಳಿಯವರು. ಮುಂಬರ್ತಾ ಇರುವಂತಹ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯ ಆಶಯದ ಮೇರೆಗೆ ಈ ಕ್ಷೇತ್ರದಿಂದ ಮತದಾರರು ನಮಗೆ ತಾಲೂಕು ಪಂಚಾಯತಿ ಕ್ಷೇತ್ರವಾಗಿರಲಿ ಅಥವಾ ಜಿಲ್ಲಾ ಪಂಚಾಯತಿ ಕ್ಷೇತ್ರವಾಗಿರಲಿ ಅವಕಾಶ ಮಾಡಿಕೊಟ್ರೆ ಎರಡರಲ್ಲಿ ಒಂದಾದರೂ ನಾನು ಕಾರ್ಯನಿರ್ವಹಿಸ್ತೇನೆ. ಕಳೆದ ಇಪ್ಪತ್ತು ವರ್ಷದ ಹಿಂದ್ಗಡೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹತ್ತರವರೆಗೆ ಇದೇ ಅಂಚಿಟಗಿರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಒಂದರಿಂದ ಒಂದೂವರೆ ವರ್ಷ ಅವಧಿಯ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಮತ್ತೆ ಕ್ಷೇತ್ರದ ಚಿಂತನೆ, ಜನಪರ ಕಾಳಜಿ, ಜನಪರ ವಿಶ್ವಾಸ, ಜನಪರ ನಂಬಿಕೆ ಇಟ್ಟುಕೊಂಡ್ಬಂದಂಥವರು ಶ್ರೀಮತಿ ಲಕ್ಷ್ಮೀ ಯಲ್ಲಪ್ಪ ಶಿವಳ್ಳಿಯವರು. ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು ಮತ್ತು ಐದು ವರ್ಷದಿಂದ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಸಾಧನೆ ಆಕಾಂಕ್ಷಿ ನಾನಲ್ಲ, ಆಕಾಂಕ್ಷಿ ಈ ಕ್ಷೇತ್ರದ ಮತ ಬಾಂಧವರು. ಕ್ಷೇತ್ರ ಮತ ಬಾಂಧವರು ನನಗೆ ಅವಕಾಶ ಮಾಡಿಕೊಟ್ರೆ ನಾನು ತಾಲೂಕ್ ಪಂಚಾಯತಿಗಿಂತ ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಆಗಬಹುದು ಅನ್ನೋಂಥ ವಿಚಾರವನ್ನು ವ್ಯಕ್ತಪಡಿಸ್ತಾ ಇರುವಂತ ನಮ್ಮ ಜೊತೆ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಯಲ್ಲಪ್ಪ ಶಿವಳ್ಳಿ ಇದ್ದಾರೆ. ಬನ್ನಿ ವೀಕ್ಷಕರ ಜೊತೆ ಮಾತಾಡೋಣ. ನಮಸ್ತೆ ಮಾ.
ನಮಸ್ತೆ ಸರ್.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ಏನು ಸಂದರ್ಶನ ನಡೀತಾ ಇದೆ,
ಸರ್.
ಈ ಸಂದರ್ಶನಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮೊದಲನೇದು. ಎರಡನೇದು, ನಿಮ್ಮ ರಾಜಕಾರಣ ನೀವು ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ಹೇಳಿ ಅಮ್ಮ.
ರಾಜಕಾರಣ ನಮ್ದು ಎರಡು ಸಾವಿರದ ಐದನೇ ಇಸ್ವಿಯಿಂದ ನಾವು ಗ್ರಾಮ ಪಂಚಾಯತಿಗೆ ಬಹುಮತದ ಆಯ್ಕೆಯಾಗಿ ಸ್ಪರ್ಧಿಸಿ ಮತ್ತೆ ಹೊಳ್ಳಿ ನಂತರ ಎರಡು ಸಾವಿರದ ಒಂಬತ್ತನೇ ಇಸ್ವಿಗೆ ಎರಡನೇ ತಾರೀಕಿನ ನಂತರ ಒಂದು ನಾವು ಅಧ್ಯಕ್ಷರಾಗಿದ್ವಿ. ಅವಾಗ ಎರಡು ಸಾವಿರದ ಹತ್ತನೇ ಇಸ್ವಿ ಮಟ್ಟ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದೆ ಸರ್.
ಸರಿ ಅಮ್ಮ, ಎರಡ್ ಸಾವಿರ ಐದರಿಂದ ಎರಡ್ ಸಾವಿರ ಹತ್ತರವರೆಗೆ ತಾವು ಸದಸ್ಯರಾಗಿದ್ರಿ.
ಹ್ಞೂ ಸದಸ್ಯರಾಗಿ
ಎರಡ್ ಸಾವಿರ ಒಂಬತ್ತನೇ ಇಸ್ವಿಯಿಂದ ನೀವು ಹತ್ತರವರೆಗೆ ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಕಾಲದಿಂದ ತಾವು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ರಿ.
ಇಸ್ವಿಯಿಂದ ಒಂದು ವರ್ಷ ಅಧ್ಯಕ್ಷ ಆಗಿ
ಅಧ್ಯಕ್ಷರವಾಗಿರ್ತಕ್ಕ ಸಂದರ್ಭದಲ್ಲಿ ತಾವು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು, ಕೆಲಸ ಕಾರ್ಯಗಳನ್ನು ಯಾವ್ಯಾವ ಮಾಡಿಸಿದ್ರಿ ಯಾವಾಗ?
ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದಾಗ ಮೊದಲನೇದಾಗಿ ಚಿಕ್ಕನಗೌಡರು ಶಾಸಕರಿದ್ರು ಅವಾಗ.
ಹ್ಮ್
ನಮ್ಮ ಆವಾಗ ನಾವು ಮೊದಲೇದಾಗಿ ಫಸ್ಟ್ನೇ ನಮ್ಮ ಅವಧಿಯೊಳಗನೆ ಅದನ್ನು ಇದು ಮಾಡ್ಕೊಂಡೀವಿ ರೀ, ಹೈಸ್ಕೂಲ್ ಹೈಸ್ಕೂಲ್ ಮಾಡೀವಿ.
ಹೈಸ್ಕೂಲ್ ಆಗಿತ್ತು. ಸರಿ
ನಂತರ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಹನುಮಂತರ ಗುಡಿ ಅಂತಂದು ಸ್ಥಾಪನೆ ಮಾಡಿ ಹನುಮಂತರ ಗುಡಿ ಕಟ್ಸೋದು ಅವೆಲ್ಲ ಮಾಡಿ ಅವ್ರು ನಮ್ಗೆ ಹೆಲ್ಪ್ ಮಾಡಿದರು. ಅಧ್ಯಕ್ಷ ಇದ್ದಾಗ ನಾವು ಯು ಸಿ ಸಿ ರೋಡು, ಆಮೇಲೆ ಕೆಲವು ಗಟ್ರು, ನೀರಿನ ನೀರಿಂದು ಸಮಸ್ಯೆ ಜಾಸ್ತಿ ಇತ್ತು ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಾಗ. ಆವಾಗ ನೀರಿನ ಅಲ್ಲಲ್ಲಿ ಪ ಟಾಕಿ ಕುಂದ್ರಿಸಿ ನೀರಿನ ಗ್ರಾಮ ವಾರ್ಡ್ ವಾರ್ಡಿಗೆಲ್ಲ ಒಂದೊಂದು ನೀರಿನ ಟಾಕಿ ಕುಂದ್ರಿಸಿ ನೀರಿನ ವ್ಯವಸ್ಥೆ ಅಂತೂ ಪರಿಪೂರ್ಣವಾಗಿ ಮಾಡಿದ್ವಿ ನಾವು.
ಸರಿ ಅಮ್ಮ, ಅವಾಗ ನೀರಿನ ವ್ಯವಸ್ಥೆಗಳನ್ನು ಆಯಿತು, ಈ ಶಿಕ್ಷಣಕ್ಕೆ ಶಿಕ್ಷಣಕ್ಕೆ ಒತ್ತನ್ನು ತಾವು ಜಾಸ್ತಿ ಕೊಟ್ರಿ, ಇವೆಲ್ಲವನ್ನು ಕೆಲಸಗಳನ್ನು ತಾವು ಮಾಡ್ತಾ ಹೋದ ಅಧ್ಯಕ್ಷ ಅವಧಿಯಲ್ಲಿ ತಾವು ಮಾಡಿದ್ರಿ.
ಹೈಸ್ಕೂಲ್ ಹೌದು, ಅಧ್ಯಕ್ಷ ಮಾಡಿದ್ವಿ. ಹ್ಞೂ
ಅವಾಗ ಆಶ್ರಯ ಮನೆಗಳನ್ನು ಎಷ್ಟು ಜನರಿಗೆ ಆಶ್ರಯ ಮನೆಗಳನ್ನು ತಾವು ಕೊಡಿಸುವಂತ ಪ್ರಯತ್ನ ತಾವು ಮಾಡಿದ್ರಿ?
ಹಾಂ ಸರ್. ಆಶ್ರಯ ಮನೆ ಅಂತಂದ್ರೆ ನಮ್ಮ ಅಧ್ಯಕ್ಷ ಅವಧಿಯೊಳಗೆ ಒಂದೇ ವರ್ಷದೊಳಗೆ ಒಂದ್ಸಲ ಬಸವ ಯೋಜನೆ ಅಂತಂದು ಬಂದಾಗ ಇಡೀ ನಮ್ಮ ನಾಲ್ಕು ಹಳ್ಳಿ ಬರ್ತಿದ್ವು ಸರ್ ನಮ್ಗೆ ಅವು.
ಹ್ಮ್
ನಾಲ್ಕು ಹಳ್ಳಿ ಬರ್ತಿದ್ದಾಗ ಹೊಳ್ಳಿ ಒಂದು ಇಪ್ಪತ್ತೈದು ಮನೆ ನಮ್ಮ ಊರಿಗೆ ತೊಗೊಂಡು ಬರೀ ಜನ್ರಲ್ಲ ತರಾಕ ನಮ್ಮ ಗೌಡರು ಮಾಡಿಕೊಟ್ರು, ನಮ್ಗೆ ಜನ್ರಲ್ಲ ಮಾಡಿಕೊಟ್ಟಿದ್ರು. ಇಡೀ ನಮ್ಮ ಊರಿಗೇನೆ ಮಾಡ್ಕೊಂಡೆವು.
ಹ್ಮ್ ಹ್ಮ್.
ಆಶ್ರಯ ಮನೆ ಮಾಡಿದ್ದೀವಿ, ಬಸವ ಯೋಜನೆಯಿಂದ ಮಾಡಿಕೊಟ್ಟಿವಿ. ಹೊಳ್ಳಿ ವಸತಿ ಯೋಜನೆ ಬರ್ತಿದ್ವು, ಎಸ್ ಸಿ ಎಸ್ ಟಿ ಅವನ್ನ ಮಾಡ್ಕೊಂಡ್ವಿ. ನಮ್ಗೆ ಸಾಕಷ್ಟು ಅನುಕೂಲ ಆಗೈತೆ ಅವು ನಮಗೆ.
ಸರಿ, ತಾವು ಅನುಕೂಲ ತಕ್ಕಂತೆ ತಾವು ಕೆಲಸ ಮಾಡಿದ್ರಿ.
ಹಾಂ, ನೀರಿನ ಪ್ರಭಾವ ಜಾಸ್ತಿ ರೀ ಅವಾಗ.
ಅವಾಗ ನೀರಿನ ಪ್ರಭಾವ, ಅವಾಗ ಈ ರೈತರಿಗಾಗಿ ಬೇಕಾಗಿರ್ತಕ್ಕಂಥ ನಮ್ಮ ಹೊಲ ನಮ್ಮ ದಾರಿ ಯೋಜನೆಗಳನ್ನು ಬೇಕಾಗಿತ್ತು.
ಹ್ಞೂ
ಈ ಕೆಲಸಗಳನ್ನು ತಾವು ಯಾವ ರೀತಿ ಮಾಡಿಸಿದ್ರಿ?
ನಾವು ಈಗ ಊರು ಸುತ್ತ ಊರು ಸುತ್ತಮುತ್ತ ಪೂರ್ಣ ಈ ಅಂಚಟಗೇರಿ ಕೆರೆ ಅಂತಂದು ಇಲ್ಲಿಂದ ಪೂರ್ಣ ಹೊರವಲಯ ಅಂಚಟಗೇರಿ ಸುತ್ತ ಆ ಹೊರವಲಯಕ್ಕೆ ಇದು ರಸ್ತೆ ಅಗಲೀಕರಣ ಮಾಡಿಕೊಂಡು ನಮ್ಮ ಹೊಲ ನಮ್ಮ ದಾರಿಗೆ ಕಚ್ಚಾ ಕಚ್ಚಾ ರೋಡ್ ಮಾಡ್ಕೊಂಡ್ವಿ ರೀ ಮೊದ್ಲು.
ಹ್ಮ್ ಹ್ಮ್ ಹ್ಮ್
ಕಚ್ಚಾ ರೋಡ್ ಮಾಡಿಕೊಂಡು ಅವನ್ನ ರೋಡ್ ಅಗಲೀಕರಣ ಮಾಡಿಸಿ ಊರು ಸುತ್ತ ಹುಲ್ವಾರದನ್ನೆಲ್ಲ ಮಾಡಿ ಅವಾಗ ಮಾಡ್ಯಾರ, ನಾವು ಅಧ್ಯಕ್ಷ ಇದ್ದಾಗ ಮಾಡ್ಯಾರ ಅವ್ನು.
ಸರಿ ಅಮ್ಮ, ಅಧ್ಯಕ್ಷರ ಅವಧಿಯಲ್ಲಿ ತಾವು ಸಂಬಂಧಪಟ್ಟಿರ್ತಕ್ಕಂಥ ಮೊದಲು ಸದಸ್ಯರಿದ್ದಾಗ ಒಂದೇ ವಾರ್ಡಿಗೆ ಸೀಮಿತ ಆಗಿದ್ರಿ, ಅಧ್ಯಕ್ಷರಾದಾಗ ಇಡೀ ಐದು ಹಳ್ಳಿಗೂ ಕೂಡ ತಾವು ಸೀಮಿತವಾಗಿದ್ರಿ.
ಒಂದೇ ವಾರ್ಡ್ ಸರ್, ಒಂದೇ ವಾರ್ಡ್. ಹಾಂ ಸರ್.
ಆ ಐದು ಹಳ್ಳಿನಲ್ಲಿ ಬರ ಬಂದಿರತಕ್ಕಂಥ ಗ್ರಾಮ ಸಭೆಯಲ್ಲಿ, ಗ್ರಾಮ ವಾಸ್ತ ಗ್ರಾಮ ವಾರ್ಡಿನ ಸಭೆಯಲ್ಲಿ ಇದ್ದಿರ್ತಕ್ಕಂಥ ಪರಿಹಾರ, ಒಂದು ಸಮಸ್ಯೆಗೆ ಪರಿಹಾರ ಕೊಡಿಸೋ ಕೆಲಸ ಯಾವ ರೀತಿ ಮಾಡಿದ್ರಿ? ಯಾವ್ಯಾವ ಸಮಸ್ಯೆ ಬರ್ತಿದ್ವು ಅವಾಗ ನಿಮಗೆ?
ಅವಾಗ ನೀರಿನೂ ಜಾಸ್ತಿ ಬರ್ತಿತ್ತು ಸರ, ನೀರು ಇರ್ತಿದ್ದಿಲ್ಲ ಅವಾಗ, ನೀರಿನ ಬರ್ತಿದ್ದು.
ಹ್ಮ್
ಆಮೇಲೆ ಇವು ಕರೆಂಟ್ ಇಲ್ಲ ನಮಗೆ, ಈ ವಾರ್ಡಿಗೆ ಕರೆಂಟ್ ಇಲ್ಲ, ಆ ವಾರ್ಡಿಗೆ ಹಿಂಗಾಗೈತಿ ಅನ್ನುವಂಥ ಒಂದು ಸಮಸ್ಯೆ ಇದ್ದೇ ಇರ್ತಿದ್ವು. ಆಮೇಲೆ ಮಹಿಳೆಯರು ಕೆಲವೊಂದು ಏನಾರ ಗ್ರಾಮ ವಾರ್ಡ್ ಸಭೆದೊಳಗೆ ಅವ್ರಿಗೆ ಏನಾರ ಕುಂದುಕೊರತೆ ಇತ್ತಂದ್ರೆ ಅದನ್ನ ಬಗೆಹರಿಸ್ಕೊಂಡು ಅದನ್ನ ಗ್ರಾಮ ಸಭಾದಾಗ ನಾ ಒಂದು ಟಿಪ್ಪಣಿ ಮಾಡ್ಕೊಂಡು ಅವನ್ನೆಲ್ಲರಿಗೆ ಸದಸ್ಯರ ಮುಖಾಂತರ ಹಂಚುವ ವ್ಯವಸ್ಥೆ ಮಾಡ್ತಿದ್ವಿ.
ಸರಿ ಅಮ್ಮ, ತಾವು ಎರಡ್ ಸಾವಿರದ ಹತ್ತರ ಮಟ್ಟ ಬಂದ್ರಿ, ನಂತರ ನಿಮ್ಮ ಅವಧಿ ಮುಗೀತು.
ಹಾಂ ರೀ. ಹ್ಞೂ
ಮುಂದೆ ಮತ್ತೆ ಹೊಳ್ಳಿ ಆರು ವರ್ಷ ನೀವು ಮತ್ತೆ ಚುನಾವಣೆಗೆ ನಿಲ್ಲಿಲ್ಲ. ಮತ್ತೆ ನಿಮಗೆ ತಾಲೂಕ್ ಪಂಚಾಯತಿ ಬಂತು.
ಹಾಂ.
ತಾಲೂಕ್ ಪಂಚಾಯತಿ ನಿಲ್ಲಬೇಕಂತೇಳಿ ಯಾಕೆ ನಿರ್ಧಾರ ಮಾಡ್ಕೊಂಡ್ರಿ?
ಅವಾಗ ಜನರ ಅಭಿಪ್ರಾಯ ಇಲ್ಲ, ನೀವು ಹಿಂದಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರಿ, ನಂತರ ಇದೊಂದ್ಸಲ ತಾಲೂಕು ಪಂಚಾಯತಿ ಕೊಡ್ರಿ, ಮತ್ತು ಜನರ ಅಭಿಪ್ರಾಯದ ಮಟ್ಟಿಗೆ ನಾವು ಕೊಡ್ಬೇಕಾಗ್ತದೆ.
ಸರಿ, ತಾಲೂಕ್ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ತಾವು ಪ್ರಚಾರಕ್ಕೆ ಅದು ಭೇಟಿ ಮಾಡ್ತಿದ್ರಿ, ಜನರ ಹತ್ರ ಹೋಗ್ತಿದ್ರಿ, ಮತ ಕೇಳ್ತಿದ್ರಿ.
ಹಾಂ,
ಕೇಳ ಕೇಳತಕ್ಕಂಥ ಸಂದರ್ಭದಲ್ಲಿ ಜನರು ಯಾವ ಅಭಿವೃದ್ಧಿ ಬಗ್ಗೆ, ಯಾವ ಕೆಲಸದ ಬಗ್ಗೆ ನಿಮ್ಮ ಮುಂದಗಡೆ ಬೇಡಿಕೆಗಳನ್ನು ಇಡ್ತಾ ಇದ್ರು?
ಜನರು ನಾವು ಮನೆ ಮನೆಗೆ ಮತ ಕೇಳಕ್ಕೆ ಹೋದಾಗ ನಮ್ಗೆ ಮನೆ ಇಲ್ಲ, ಆಮೇಲೆ ಇರಕ್ಕೆ ಒಂದು ಸೂರಿಲ್ಲ ಅಂತ ಅಂದ್ಕೂಡ್ಲೆ ಜನರ ಅಭಿಪ್ರಾಯ ಇರುದೇ ಅದು. ಆಮೇಲೆ ರೇಷನ್ ಕಾರ್ಡ್ ಇಲ್ಲ, ಮತ್ತು ಒಟ್ಟು ಏನೋ ಒಂದು ಅವರ ಅನುಕೂಲ ಏನಿಲ್ಲ ನಮಗೆ ಕೊಡ್ತಿದ್ರು, ನಾವು ಭರವಸೆ ಕೊಟ್ಟು ಬರ್ತಿದ್ವಿ. ನಂತರ ಆಯ್ಕೆ ಆದ ನಂತರ ಅವ್ರಿಗೆ ಯಾವ ಬಗ್ಗೆ ನಾವು ಹೇಳಿದ್ವಿ ಅವ್ನು ಮಾಡಿಕೊಟ್ಟು ಈಗಲಾದರೂ ಅವ್ರಿಗೆ ಮಾಡಿಕೊಟ್ಟೇವೆ ಅಂತ ಹೇಳಕ್ಕೆ ನಾವು
ಸರಿ, ತಾವು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆಗಳನ್ನು ತಾವು ಬರ್ತಿದ್ವು. ಆ ಸಮಸ್ಯೆಗೆ ನೀವು ಯಾವ ರೀತಿ ಉತ್ತರಗಳನ್ನು ಕೊಡ್ತಿದ್ರಿ ಅವಾಗ?
ನಾವು ಅವ್ರಿಗೆ ಭರವಸೆ ಕೊಟ್ಟು ಬರ್ತಿದ್ರಿ. ಈಗ ನಿಮ್ಗೆ ಯಾವುದೋ ಸಮಸ್ಯೆ ಐತಿ ಅಂತಂದ್ರೂ ಕೂಡ ನಾವು ಸರಿ ಮಾಡಿಕೊಡ್ತೇವೆ ಅಂತ ಹೇಳಿ ಅವ್ರಿಗೆ ಭರವಸೆ ಕೊಟ್ಟು ಆಮೇಲೆ ಅವ್ರಿಗೆ ಮಾಡಿನೂ ಕೊಟ್ಟಿವ್ರಿ ಆಲ್ರೆಡಿ. ನಾವು ಒಂದು ಹೇಳಿದ್ರೆ ನಾಲ್ಕು ಕೆಲಸ ಮಾಡಿಕೊಟ್ಟೆವು. ಒಂದು ರೇಷನ್ ಕಾರ್ಡ್ ಇರ್ಬೋದು, ಅವ್ರಿಗೆ ಹೊಲಿಗೆ ಮಷಿನ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಶಾಲೆದು ಏನರ ಒಟ್ಟು ಅವ್ರು ಯಾವ್ದು ಹೇಳ್ಯಾರ ಅದಕ್ಕೆ ನಾವು ಇಲ್ಲ ಅಂತಂತಲೇ ಎಲ್ಲ ಸ್ಪಂದಿಸಿ ಅವ್ರಿಗೆ ಮನೆ ಮನೆಗೆ ಹೋಗಿ ಕೆಲಸ ಮಾಡಿಕೊಟ್ಟು ಬಂದೆ ನಾವು.
ಸರಿ, ತಾವು ತಾಲೂಕ್ ಪಂಚಾಯತ್ ಸದಸ್ಯರಾದ ನಂತರ ಮೊದಲಿಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ನಿಮ್ಮ ಈ ಅಂಚಿಟಗಿರಿ ತಾಲೂಕ್ ಪಂಚಾಯತಿ ಕ್ಷೇತ್ರಕ್ಕೆ, ಅಂಚಿಟಗಿರಿ ಗ್ರಾಮಕ್ಕೆ ಮತ್ತು ತಿಮ್ಸಾಗರ ಏನ್ ನಿಮ್ಗೆ ಬರುತ್ತೆ, ಈ ತಿಮ್ಸಾಗರಕ್ಕೆ ಮೊದಲನೆಯ ಅಭಿವೃದ್ಧಿ ಅಂದ್ರೆ ಅದು ಯಾವುದು ಫಸ್ಟ್ ಮಾಡಿದ್ದು ಕೆಲಸ?
ಎಸ್ ಸಿ ಓಣಿ ಒಳಗೆ ನಾವು ಅಂಬೇಡ್ಕರ್ ಕಾಲನಿಂದ ಪೂರ್ಣ ಸಿ ಸಿ ರೋಡ್ ಮಾಡ್ಕೊಂಡೇವ್ರಿ ಇಲ್ಲಿ ಮೊದಲೇದ್ದು.
ಹ್ಮ್
ಆಮೇಲೆ ಎಸ್ ಟಿ ಎಸ್ ಟಿ ಓಣಿಗೆ ಹೋಗಿ ಅಲ್ಲಿ ರೋಡು ಅದು ಒಂದು ಸ್ವಲ್ಪ ಒತ್ತುವರಿಯಾಗಿತ್ತು ರೀ. ಪಂಚಾಯತಿಗೆ ಹೇಳ್ಕೊಂಡು ಅದನ್ನ ಜಾಗ ಬಿಡಿಸಿ ಅದನ್ನು ಸಿ ಇದನ್ನು ಕಚ್ಚಾ ರೋಡ್ ಮಾಡಿಸಿ ಅದನ್ನು ಬಗೆಹರಿಸ್ಕೊಟ್ವಿ.
ಹ್ಮ್ ಹ್ಮ್
ಅನಂತರ ಸೋಲಾರ್ ಹಾಕ್ಸಿದ್ವಿ. ನೆಕ್ಸ್ಟ್ ಸೋಲಾರು ಅವನ್ನೆಲ್ಲ ಮಾಡ್ಕೊಂಡ್ವಿ. ನಂತರ ಪೈಪ್ಲೈನು ಒಡೆದಾವು, ಹಂಗೆ ನಮ್ದು ಅಷ್ಟಷ್ಟು ಹಾಕಿ.
ಸರಿ, ತಾವು ಮಾಡಿಸಿದ್ರಿ. ಈ ಅಂಗನವಾಡಿ ವ್ಯವಸ್ಥೆಗಳನ್ನು ನಿಮ್ಮ ಐದು ವರ್ಷ ತಾಲೂಕ್ ಪಂಚಾಯತಿ ಆಡಳಿತದಲ್ಲಿ ಎಷ್ಟು ಅಂಗನವಾಡಿ ನಿರ್ಮಾಣ ಮಾಡಿದ್ರಿ? ಅಂಗನವಾಡಿ ಎಷ್ಟು ಅಂಗನವಾಡಿಗಳಿಗೆ ತಾವು ಪೇಂಟಿಂಗ್ಗಳನ್ನು ಮಾಡಿಸಿದ್ರಿ? ಎಷ್ಟು ಅಂಗನವಾಡಿಗಳನ್ನು ರೀಡೆಮೊಲಿಷನ್ ಅಂದ್ರೆ ರಿಪ್ ಪ್ಯಾಚಿಂಗ್ ವರ್ಕ್ಗಳನ್ನು ರಿಪೀಟ್ ಆಗಿ ಒಂದು ಡೆವಲಪ್ಮೆಂಟ್ ಪಾತ್ರಗಳನ್ನು ಯಾವ ರೀತಿ ಮಾಡಿದ್ರಿ ತಾವು?
ನಮ್ಮ ಕ್ಷೇತ್ರಕ್ಕೆ ಆರು ಅಂಗನವಾಡಿ ಬರ್ತಾವ್ರಿ ಇಲ್ಲಿ.
ಹ್ಮ್
ಅಂಚಟಗೇರಿಗೆ ನಾಲ್ಕು, ತಿಮ್ಸಾಗರಕ್ಕೆ ಎರಡು ಅಂತೆ. ಆ ಎರಡು ನಮ್ಗೆ ಆರು ಅಂಗನವಾಡಿ ಬಂದ್ರೆ ಆರು ಅಂಗನವಾಡಿಗೂ ಗೋಡೆ ಬರಹ ಮಾಡಿಸಿದ್ವಿ ಫಸ್ಟ್.
ಹ್ಮ್
ಗೋಡೆ ಬರಹ ಪೇಂಟ್ ಮಾಡಿಸಿ ಗೋಡೆ ಬರಹ ಮಾಡಿಸಿದ್ವಿ. ಒಂದು ವರ್ಷ ಇದು ಸೊ ಇದು ರೋಡು ಇದು ಮಾಳಿಗೆ ಸೋರ್ತಿತ್ತಲ್ಲ, ಅದಕ್ಕೆಲ್ಲ ಪ್ಯಾಚ್ ವರ್ಕ್ ಮಾಡಿಸಿದ್ವಿ.
ಹ್ಮ್
ನಂತರ ಹೊಳ್ಳಿ ಅವಕ್ಕೆ ನೀರಿನ ಟಾಕಿ ಬಂದು ನಂತರ ಜಲ್ ಜೀವನ್ ಮಷಿನ್ ಅಂಥೇಳಿ ಅವಕ್ಕೆ ನೀರಿನ ಟಾಕಿ ಕುಂದ್ರಿಸಿ ಪೈಪ್ಲೈನ್ ಮಾಡಿಸಿದ್ವಿ ಮಕ್ಕಳಿಗೆ.
ಹ್ಮ್ ಹ್ಮ್
ಆಮೇಲೆ ಮಕ್ಕಳಿಗೆ ಶೌಚಾಲಯ ಇದ್ವು, ಅವನ್ನ ಮಾಡಿಕೊಟ್ವಿ.
ಹ್ಮ್
ಹೊಳ್ಳಿ ಸಣ್ಣ ಪುಟ್ಟ ಏನರ ಅಂಗನವಾಡಿವು ಇವು ಡಾ ಏನು ರೀ ಇದು
ಸರಿ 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 ಸಣ್ಣ ಪುಟ್ಟ ಬಂದಿರತಕ್ಕಂಥ ಪ್ಯಾಚ್ ವರ್ಕ್ಗಳನ್ನು ಮತ್ತು ಎಲ್ಲಗಳನ್ನು ಮಾಡಿಸಿದ್ರಿ.
ಹಾಂ ಅವನ್ನೆಲ್ಲ ಮಾಡಿಸ್ಕೊಟ್ಟೇವ್ರಿ. ಹಾಂ,
ಎಷ್ಟು ಜನರಿಗೆ ತಾಲೂಕ್ ಪಂಚಾಯತಿ ಕ್ಷೇತ್ರದಿಂದ ಬಂದಿರತಕ್ಕಂಥ ಏನು ಇದು ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಅಂತೇಳಿ ಬರ್ತವೆ, ಕೆಲವೊಂದಿಷ್ಟು ಮಹಿಳೆಯರಿಗೆ ಅಂತೇಳಿ ಉಜ್ವಲ ಗ್ಯಾಸ್ಗಳನ್ನು ಬಂದಿದ್ದಾವೆ ಮತ್ತು ರಾಟಿ ವ್ಯವಸ್ಥೆಗಳನ್ನು ಬಂದಿದ್ದಾವೆ.
ಹ್ಞೂ
ಈ ಎಷ್ಟು ಜನರಿಗೆ ತಲುಪಿಸುವಂತ ಕೆಲಸಗಳನ್ನು ತಾವು ಮಾಡಿದ್ರಿ?
ನಾವು ಉಜ್ವಲ ಯೋಜನೆದಂತೂ ಗ್ರಾಮ ಪಂಚಾಯತಿಗೆ ಹೇಳಿ ಹಾಕ್ಸ್ಕೊಟ್ವಿ ಸರ್. ನಮಗೆ ಬಂದಿದ್ವೆಲ್ಲ ಇಲ್ಲೇ ಪಂಚಾಯತಿಗೆ ಕೊಟ್ಟು ಅವ್ರ ಹೆಸರು ನಮ್ಮ ಕಡೆ ಬಂದಿದ್ದನ್ನೆಲ್ಲ ಇಲ್ಲೇ ಪಂಚಾಯತಿಗೆ ಕೊಟ್ಟು ಹಾಕ್ಸಿದ್ವಿ. ನಮ್ಮ ಅಲ್ಲಿ ಬಂದಿಲ್ಲ ಸರ್, ಉಜ್ವಲ ಯೋಜನೆದು ಯಾವ ಬರಲಿಲ್ಲ. ಹೊಳ್ಳಿ ಇಲ್ಲಿ ರಾಟಿವಂತೂ ಪ್ರತಿ ವರ್ಷವೂ ಎಸ್ ಸಿ ಎಸ್ ಟಿ ಆಮೇಲೆ ವಿಕಲಚೇತನರು ಬಂದಿದ್ದು ಅವ್ರವ್ರಿಗೆಲ್ಲ ತಲುಪಿಸೋ ವ್ಯವಸ್ಥೆ ಮಾಡಿದ್ರು.
ಸರಿ, ಮುಂದೆ ಅಂಚಿಟಗಿರಿ ಕ್ಷೇತ್ರದಿಂದ ಆಗಿರ್ಲಿ ಅಥವಾ ಹೊಸ ಅಂಚಿಟಗಿರಿ, ಹಳೆಯ ಅಂಚಿಟಗಿರಿ ಕ್ಷೇತ್ರ ತಾಲೂಕ್ ಪಂಚಾಯತಿ ಆಗಿರ್ಲಿ ಅಥವಾ ಹೊಸದಾಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ತಕ್ಕಂಥ ಅಂಚಿಟಗಿರಿ ಆಗಿರ್ಲಿ, ಈ ಕ್ಷೇತ್ರದಿಂದ ನೀವು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಆಕಾಂಕ್ಷಿ ಇದ್ದೀರಾ ಅನ್ನೋದು ಈ ಕ್ಷೇತ್ರದ ಮತದಾರರಿಂದ ನಾವು ಕೇಳ್ತಾ ಇದ್ದೀವಿ. ಇದು ಮತ್ತೆ ಯಾಕೆ ನಿಮಗೆ ಆಸೆ ಹುಟ್ಟುಕೊಂಡಿದೆ ಮತ್ತೆ ತಾಲೂಕ್ ಪಂಚಾಯತಿ ಆಗಿರ್ಲಿ ಜಿಲ್ಲಾ ಪಂಚಾಯತಿ ನಿಲ್ಬೇಕಂತ ಹೇಳಿ?
ಜನರ ಅಭಿಪ್ರಾಯ ನಮ್ಗೆ ಈಗ ಐದು ವರ್ಷದ ಹಿಂದೆ ನಾವು ಎಷ್ಟು ಕೆಲಸ ಮಾಡೇವಿ ಅಷ್ಟು ಕೆಲಸ ಇನ್ನೂ ಅರ್ಧ ಆಗ್ಯಾವ್ರಿ. ಈಗ ಜನರು ನಮ್ಗೆ ಇನ್ನೂ ಒಂದಷ್ಟು ಕೆಲಸ ಇನ್ನೂ ಮುಂದುವರ್ಸಿ ಮಾಡಿಕೊಡ್ರಿ ಅಂತಂದು ಹೇಳಿದ್ರೆ ನಮ್ಗೆ ಜನರ ಅಭಿಪ್ರಾಯ ಹೆಂಗೆ ಹೆಂಗೆ ಐತೆ ಹಂಗೆ ಇನ್ನೂ ಹೆಚ್ಚು ಕೆಲಸ ಮಾಡಿ ಅವರು ಪೂರ್ಣಗೊಳಿಸ್ಬೇಕಂತ ಅನ್ನೋದು ಅದು ಆಸೆ ಐತೆ ನಮ್ಮದು, ಮಾಡ್ಬೇಕಂತಂದು.
ಸರಿ, ಏನ್ ಜಿಲ್ಲಾ ಪಂಚಾಯತಿ ಕನ್ಸು ಕಟ್ಕೊಂಡ್ರ ಅಥವಾ ತಾಲೂಕ್ ಪಂಚಾಯತಿ ಕನ್ಸು ಕಟ್ಕೊಂಡ್ರ?
ನಾವು ಈಗ ತಾಲೂಕು ಪಂಚಾಯತಿ ಆಗಲಿ ಜಿಲ್ಲಾ ಪಂಚಾಯತಿ ಯಾವುದು ನಮ್ಗೆ ಅನುಕೂಲ ಆಕೈತೆ ನೋಡ್ತೀನಿ ರೀ, ಅದು ಅದು ಮತ್ತೆ ಮಾಡ್ತೇನೆ ಅಷ್ಟೆ.
ಸರಿ, ತಾಲೂಕ್ ಪಂಚಾಯತಿ ಆಗಿರ್ಲಿ ಜಿಲ್ಲಾ ಪಂಚಾಯತಿ ಆಗಿರ್ಲಿ ಯಾವ್ದರಲ್ಲಿ ಒಂದಾದ್ರೂ ನಾವು ಮಾಡ್ಬೇಕಂತ ತಾವು ಹೇಳ್ತಾ ಇದ್ರಿ.
ಯಾವುದಾದ್ರೂ ಒಂದು ಮಾಡಕ್ಕೆ ಇಷ್ಟಪಡ್ತೇನೆ. ಹ್ಞೂ
ಸರಿ, ಒಂದು ವೇಳೆ ನಿಮಗೆ ಜಿಲ್ಲಾ ಪಂಚಾಯತಿನ ಅವಕಾಶ ಸಿಕ್ಕರೆ ಮೊದಲನೆಯ ಅಭಿವೃದ್ಧಿ ಬಗ್ಗೆ ತಾವು ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ಯಾವ ಕೆಲಸದ ಬಗ್ಗೆ ಮತದಾರ ಮುಂದುಗಡೆ ತಾವು ಬೇಡಿಕೆಗಳನ್ನು ಇಡ್ತೀರಿ? ಕಾಂಗ್ರೆಸ್ನವರಂಗೆ ಈಗ ಐದು ಬೇಡಿಕೆಗಳನ್ನ ಇಟ್ಟು ಪ್ರಚಾರ ಮಾಡ್ತಾರೆ, ನೀವು ಯಾವ ರೀತಿ ಈ ಕ್ಷೇತ್ರದಾಗ ಬೇಡಿಕೆಗಳನ್ನು ಇಡ್ತೀರಿ?
ನಾವು ಜನರನ್ನ ಬಾಯಲ್ಲೇ ಮೊದ್ಲು ವೀಕ್ಷಣೆ ಮಾಡ್ಕೋತೀವಿ. ಅವ್ರ ಕಡೆಯಿಂದ ಯಾವುದು ಬರ್ತೈತೆ ಅದನ್ನ ಕೇಳಿಕೊಂಡು ಜನರಲ್ಲಿ ಏನು ಮಾಡ್ಬೇಕು ಕೆಲಸ ತೊಗೋಬೇಕಂತಾರೆ ಅದನ್ನು ಕೇಳಿಕೊಂಡು ನಾವು ಪ್ರತಿ ಒಂದು ಮನೆಗೆ ಹೋಗಿ ಓಟ್ ಕೇಳೋ ಹೊತ್ನ್ಯಾಗ ಅವ್ರದ್ದು ಏನು ಅಭಿಪ್ರಾಯ ಇರ್ತದೆ ಅದನ್ನ ನೋಡ್ಕೊಂಡು ನಾವು ಮಾಡಕ್ಕೆ ಇಷ್ಟಪಡ್ತೇವೆ.
ಸರಿ, ಈ ಕ್ಷೇತ್ರದಲ್ಲಿ ತಮ್ಮ ವಿಚಾರಗಳನ್ನು ಮತ್ತೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ತಾವು ಮಾಜಿ ಸದಸ್ಯರಾಗಿ ಅಂಚಿಟಗಿರಿ ಇನ್ನೂ ಅತಿ ಹೆಚ್ಚು ಎಷ್ಟು ಡೆವಲಪ್ಮೆಂಟ್ಗೆ ತಗೊಂಡು ಹೋಗ್ಬೇಕಂತ ಕನ್ಸು ಕಟ್ಕೊಂಡ್ರಿ?
ಇನ್ನೂ ಹೆಚ್ಚು ಡೆವಲಪ್ ಮಾಡ್ಬೇಕಂತ ಆಸೆ ಐತಿ ನಮ್ದು. ಆದ್ರೆ ಅದು ಇನ್ನು ಆ ಕಾಲಾವಧಿ ಇಲ್ಲ ಈಗ ಸದ್ಯ. ನಮ್ಮ ಜನರ ಅಭಿಪ್ರಾಯದ ಮೇರೆಗೆ ಇನ್ನೊಂದ್ಸಲ ನಮ್ಗೆ ಆಯ್ಕೆ ಮಾಡಿ ಕಳ್ಸಿದ್ರು ಅಂತಂದ್ರೆ ಶಕ್ತಿ ಮೀರಿ ಕೆಲಸ ಮಾಡಿ ಜನರನ್ನ ನಾವು ಉಳ್ಸ್ಕೋತ ಪ್ರಯತ್ನ ಮಾಡ್ತೀವಿ.
ಸರಿ, ಅಂಚಿಟಗಿರಿ ಕ್ಷೇತ್ರಕ್ಕೆ ಪ್ರಹ್ಲಾದ್ ಜೋಶಿ ಅವರಿಂದ ಏನು ಕೊಡುಗೆಗಳನ್ನು ಬಂದಿದ್ದಾವೆ?
ನಮ್ಮ ಊರಿಗೆ ಸ್ಮಾರ್ಟ್ ಕ್ಲಾಸ್ ಅಂತಂದು ಒಂದು ಶಾಲೆಗೆ ಬಂದೈತೆ ರೀ. ಆಮೇಲೆ ಗೋಡೆ ಸುಣ್ಣ ಬಣ್ಣ ಅಂತ ಹೈಸ್ಕೂಲ್ಗೆ ಒಂದು ಬಂದೈತೆ ಅನ್ನೋದಷ್ಟೇ. ಮತ್ತು ಯಾವ ನಮ್ಗೆ ಯಾವುದು ಜೋಶಿಯವ್ರ ಕಡೆಯಿಂದ ಯಾವುದು ಜಾಸ್ತಿ ಕೆಲಸ ಆಗಿಲ್ಲ ಈ ಸಲ.
ಭಾರತೀಯ ಜನತಾ ಪಕ್ಷದ ನಮ್ಮ ಸಂಸದರಾದಂಥ ಜೋಶಿ ಸಾಹೇಬ್ರಿಂದ ಮತ್ತು ನಮ್ಗೆ ಇಲ್ಲಿ ಸಿ ಸಿ ರೋಡ್, ಇವು ರಿಂಗ್ ರೋಡ್ ರಿಂಗ್ ರೋಡ್ ಜಾಸ್ತಿ ಮಾಡ್ಯಾರ. ಫ್ಲೈಓವರು ಎಲ್ಲ ಮಾಡಿಸಿ ನಮ್ಮ ಊರಿಗೆ ಸಾಕಷ್ಟು ಅಭಿವೃದ್ಧಿ ಮಾಡ್ಯಾರ. ಆಮೇಲೆ ಸ್ಮಾರ್ಟ್ ಕ್ಲಾಸ್ ಅಂತ ಬಂದಾವು. ಹೊಳ್ಳಿ ಹೈಸ್ಕೂಲಿಗೆ ಬಣ್ಣ ಸುಣ್ಣ ಅಂತ ಮಾ ಬರೋ ಬಣ್ಣ ಹಂಗೆ ಮಾಡ್ಸ್ಯಾರ. ಹೊಳ್ಳಿ ಕೆಲವೊಂದು ಸಾಗೂರು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ಸ್ಯಾರ.
ಸರಿ, ನಿಮ್ಮ ಜೋಶಿಯವರು ಅನೇಕ ಡೆವಲಪ್ಮೆಂಟ್ ಮಾಡಿಸಿದ್ರಂತ ತಾವು ತಾವು ಹೇಳ್ತಾ ಇದ್ದೀರಿ.
ಮಾಡ್ಸ್ಯಾರ.
ಈ ಬಾರಿ ಗೆಲುವು ಎಷ್ಟು ಸತ್ಯ ಅವರಿಗೆ, ಅಥವಾ ಕುರುಬ ಸಮಾಜದ ವ್ಯಕ್ತಿ ವಿನೋದ್ ಅಸೂಟಿಗೆ ಗೆಲುವಾಗುತ್ತಾ ಅಥವಾ ನಿಮ್ಮ ಜೋಶಿಯವ್ರಿಗೆ ಗೆಲುವಾಗುತ್ತಾ?
ನಾವು ಭಾರತೀಯ ಜನತಾ ಪಕ್ಷದಿಂದ ದುಡ್ದು ಅಂದಮೇಲೆ ನಮ್ಮದು ಬಾ ನಮ್ಮ ಜೋಶಿ ಸಾಹೇಬ್ರು ಬರ್ತಾರೆ ಅನ್ನೋದು ನಮ್ದು ಅಭಿಪ್ರಾಯ ಫ ಸಂಪೂರ್ಣವಾಗೈತೆ ರೀ. ಅವ್ರದ್ದು ಅವರೇ ವಿನ್ ಆಗೋದಂತೂ ಗ್ಯಾರಂಟಿ.
ಸರಿ, ಅವರೇ ವಿನ್ ಆಗೋದು ಅಂತ ತಾವು ಹೇಳ್ತಾ ಇದ್ದೀರಿ.
ಹ್ಞೂ
ಓಕೆ, ಮುಂದಿನ ದಿನಮಾನಗಳಲ್ಲಿ ನೀವು ಸದಸ್ಯರ ಆಗಿ ಮತ್ತೆ ಅವಕಾಶ ಸಿಕ್ಕರೆ ಈ ಅಂಚಿಟಗಿರಿಯ ಕನಸು ಯಾವ ರೀತಿ ನೋಡ್ಬೇಕಂತ ಅನ್ಕೊಂಡ್ರಿ?
ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಇದನ್ನು ಅಂಚಟಗೇರಿ ಇನ್ನೂ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಆಸೆ ಐತ್ರಿ. ಜನರ ಅಭಿಪ್ರಾಯದ ಮೇರೆಗೆ ನಾವು ಇನ್ನೊಂದು ಸಲ ವಿನ್ ಆದ್ವಿ ಅಂತಂದ್ರೆ ಇನ್ನು ಹೆಚ್ಚಿನ ಹೆಚ್ಚು ಇದನ್ನು ಅಭಿವೃದ್ಧಿ ಹೊಂದಿಸ್ಬೇಕು ಅನ್ನೋದು ನಮ್ಮದು ಜಾಸ್ತಿ ಕನಸೈತೆ ನಮ್ಮದು.
ಸರಿ ಅಮ್ಮ, thank you. ಕೊನೆಯದಾಗಿ ನಿಮ್ಮ ಅಂಚಿಟಗಿರಿ ಮತ್ತು ಅಂಚಿಟಗಿರಿ ತಾಲೂಕು ಪಂಚಾಯತಿ ಕ್ಷೇತ್ರದ ಎಲ್ಲ ಮತದಾರರಿಗೆ ಮತ್ತು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತದಾರರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ನ್ಯೂಸ್ ಫಾರ್ಟಿ ತ್ರೀ ಅವರಿಗೆ ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ.
ಹೇಳ್ರಿ.
ನಾವು ಅಂಚಟಗೇರಿ ಕ್ಷೇತ್ರಕ್ಕೇ ನಾವು ಇನ್ನೊಂದು ಸಲ ಚುನಾವಣೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಾ ಈಗ ಮೊದ್ಲು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದೀನಿ, ಮತ್ತು ಹೊಳ್ಳಿ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದೆ. ಇನ್ನೂ ಹೆಚ್ಚು ನಾವು ಅವಕಾಶ ಮಾಡಿಕೊಟ್ರೆ ನಾವು ಜನರ ಋಣ ತೀರಿಸಿ ನಾ ಕೆಲಸ ಮಾಡಿ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
Thank you madam, ತುಂಬ ಧನ್ಯವಾದಗಳು. ಎಷ್ಟೊತ್ತವರೆಗೆ ನಮ್ಮ ಮೀಡಿಯಾ ಮುಖಾಂತರ ಈ ಸಂದರ್ಶನಕ್ಕೆ ತಾವು ಅವಕಾಶ ಮಾಡಿಕೊಟ್ರಿ, ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್.
ನಮಸ್ತೆ ಸರ್.
ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಅಂಚಿಟಗಿರಿ ತಾಲೂಕು ಪಂಚಾಯತಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿ ಗ್ರಾಮ ಪಂಚಾಯತಿಯಲ್ಲಿ ಪಕ್ಷ ಭೇದ ಜಾತಿ ಭೇದ ಮಾಡದಂತೆ ಅಲ್ಲಿಯ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿ ಅಲ್ಲಿನೂ ಕೂಡ ಆಯ್ಕೆಯಾದರು. ಅಲ್ಲಿನೂ ಕೂಡ ಐದು ವರ್ಷ ಕಾಲಾವಧಿಯಲ್ಲಿ ಕೆಲಸ ಮಾಡಿದರು. ಒಂದು ವರ್ಷ ಒಂದೂವರೆ ವರ್ಷ ಅವಧಿಯಲ್ಲಿ ಅಧ್ಯಕ್ಷರ ಕಾಲಾವಧಿಯಲ್ಲಿ ಕೆಲಸ ಮಾಡಿದರು. ತಾಲೂಕು ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದರು. ಮುಂದೆ ಕೂಡ ಈ ಕ್ಷೇತ್ರ ಮತಬಾಂಧವರು ನಮಗೆ ಅವಕಾಶ ಮಾಡಿಕೊಟ್ರೆ ತಾಲೂಕು ಪಂಚಾಯತಿಗಿಂತ ಜಿಲ್ಲಾ ಪಂಚಾಯತಿಗೆ ನಾನು ಸ್ಪರ್ಧೆ ಮಾಡಬಹುದು, ಇದಕ್ಕಿಂತ ಹೆಚ್ಚಿಗೆ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತೇನೆ ಅಂತೇಳಿ ಶ್ರೀಮತಿ ಲಕ್ಷ್ಮೀ ಯಲ್ಲಪ್ಪ ಶಿವಳ್ಳಿ ಅವರ ವಿಚಾರಗಳನ್ನು. ಮತ್ತೆ ಭೇಟಿ ಆಗ್ತೇನೆ, ಅಲ್ಲಿ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.